ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದಿಂದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ವೇಳೆಯಲ್ಲಿ ಮಾತನಾಡಿದ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಗೆಳೆಯ ಬಳಗದವರು, ನಮ್ಮ ಗ್ರಾಮದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಮಾರು ಇಪ್ಪತ್ತು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಗ್ರಾಮದಲ್ಲಿ ಹಬ್ಬದ ರೀತಿ ಗಣೇಶೋತ್ಸವವನ್ನ ಆಚರಿಸುತ್ತಿದ್ದು, ಪ್ರತಿ ವರ್ಷ ವಿವಿಧ ರೀತಿಯ ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡುತ್ತಿದ್ದು, ಸತತ ಇಪ್ಪತ್ತೆಂಟು ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರುತ್ತಿದ್ದು, ತುಮಕೂರು, ಹುಬ್ಬಳ್ಳಿ ಮುಂತಾದ ಕಡೆಗಳಿಂದ ಆನೆಯನ್ನ ತಂದು ಅದರ ಮೇಲೆ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿಯನ್ನ ಪೂಜಿಸಿ ಗ್ರಾಮದ ರಥ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮೂಲಕ ಗ್ರಾಮ ದೇವತೆಗಳ ಉತ್ಸವವನ್ನ ನಡೆಸಿಕೊಂಡು ಬರುತ್ತಿದ್ದು, ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡುತ್ತಿದ್ದು, ನಾನಾ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಹಾಗೂ ವಿನಾಯಕನ ದರ್ಶನವನ್ನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದಿಂದ ವಿನಂತಿ ಮಾಡಿದ್ದಾರೆ.
ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಗ್ರಾಮ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಗೆಳೆಯರ ಬಳಗದವರ ವತಿಯಿಂದ ಇಪ್ಪತ್ತೆಂಟನೇ ವರ್ಷದ ಅದ್ಧೂರಿಯ ಮಹಾಗಣಪತಿ ಉತ್ಸವವನ್ನು ಏರ್ಪಡಿಸಿದ್ದೇವೆ. ಇದು ಇಪ್ಪತ್ತೆಂಟನೇ ವರ್ಷ. ಪ್ರತಿ ವರ್ಷವೂ ಸಹ ಗ್ರಾಮಗಳ ದೇವತೆಗಳನ್ನು, ವಿನಾಯಕ ಸ್ವಾಮಿಯನ್ನು ಅದ್ಧೂರಿಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡೋದ್ರ ಜೊತೆಗೆ ಹುಬ್ಬಳ್ಳಿ, ತುಮಕೂರು ಮತ್ತು ಇನ್ನೂ ನಾನಾ ಕಡೆಯಿಂದ ಆನೆಗಳ ಮೇಲೆ ಈ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿಯನ್ನ ಪ್ರಮುಖ ಬೀದಿಯಲ್ಲಿ ಆನೆಗಳ ಮೂಲಕವಾಗಿ ನಾವು ಉತ್ಸವವನ್ನು ಮಾಡ್ತಾ ಇದ್ದೇವೆ. ಬಹಳ ಅದ್ಧೂರಿಯಿಂದ ನಡೆದಂಥ ಒಂದು ಕಾರ್ಯಕ್ರಮ ಇದು. ಗಣಪತಿ ನಾನಾ ವಿಧದ ಒಂದು ಗಣಪತಿಗಳನ್ನ ಪ್ರತಿಷ್ಠಾಪಿಸಿದ್ದಾರೆ. ಕೆಲವೊಂದು ನಾಟ್ಯ ಗಣಪತಿ, ಅನಂತ ಪದ್ಮನಾಭ ಸ್ವಾಮಿ ಗಣಪತಿ, ಷಣ್ಮುಖ ಗಣಪತಿ, ಜೊತೆಗೆ ಅಯ್ಯಪ್ಪ ಸ್ವಾಮಿ ಗಣಪತಿ, ವೆಂಕಟರಮಣ ಸ್ವಾಮಿ ಗಣಪತಿ, ನಾನಾ ರೀತಿಯ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗ ಜಂಗಮಕೋಟೆ ಇವರ ಮೂಲಕವಾಗಿ ಸುಮಾರು ಅರವತ್ತು ಜನ ಸೇರಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಇದು ಇಪ್ಪತ್ತೆಂಟನೇ ವರ್ಷ. ಇವತ್ತು ಈ ವರ್ಷವೂ ಸಹ ಪ್ರಮುಖ ಬೀದಿಗಳಲ್ಲಿ ಗ್ರಾಮ ದೇವತೆಗಳ ಒಂದು ಉತ್ಸವ, ಗಂಗಾಧರೇಶ್ವರ ಸ್ವಾಮಿಯನ್ನ ಆನೆಯ ಮೇಲೆ ಅಂಬಾರಿಯ ಮೂಲಕವಾಗಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ತೆಗೆಸ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನ ಮಾಡ್ತಾ ಇದ್ದಾರೆ. ಹದಿನಾಲ್ಕನೇ ತಾರೀಕು ಭಾನುವಾರ ಹತ್ತು ಗಂಟೆಗೆ ಸರಿಯಾಗಿ ಗಣೇಶ ಸ್ವಾಮಿಯ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೇವೆ. ಸುಮಾರು ಇಪ್ಪತ್ತು ಅಡಿ ಎತ್ತರದ ಒಂದು ವಿನಾಯಕ ಸ್ವಾಮಿಯ ಒಂದು ಬೃಹತ್ ಮೂರ್ತಿ ವಿಜಯಪುರದಿಂದ ಮತ್ತೆ ಈ ಜಂಗಮಕೋಟೆ ಸಂಜೆ ಐದು ಗಂಟೆ ಆಗಿದೆ ಈ ಒಂದು ಸ್ಥಾನಕ್ಕೆ ಸೇರ್ಬೇಕಾದ್ರೆ ಮಹಾಗಣಪತಿ. ಯಾಕೆಂತಂದ್ರೆ ಈ ಒಂದು ಬರ್ತಕ್ಕಂಥ ಒಂದು ದಾ ಮಾರ್ಗ ಮಧ್ಯೆ ಬೃಹತ್ತಾದಂಥ ಒಂದು ವಿಗ್ರಹ, ಆ, ವಿದ್ಯುತ್ ಅಡಚಣೆಗಳು ಮತ್ತೆ ರಸ್ತೆಯ ಒಂದು ಇಕ್ಕಲುಗಳಲ್ಲಿ ಇರ್ತಕ್ಕಂಥ ಒಂದು ಸಾಲುಮರಗಳ ಒಂದು ಸಮಸ್ಯೆ ಮೂಲಕವಾಗಿ ಬಹಳ ವಿಜೃಂಭಣೆಯ ನಿಧಾನವಾಗಿ ಎಲ್ಲ ಇಲಾಖೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಸ್ಪಂದಿಸಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡೋದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ.
ವಿದ್ಯುತ್ ವಿದ್ಯುತ್ ಸಮಸ್ಯೆ, ಗ್ರಾಮಸ್ಥರು, ಮುಸ್ಲಿಂ ಬಾಂಧವರು,
ಈ ಈ ಜಂಗಮಕೋಟೆಯಲ್ಲಿ ಎಲ್ಲಾ ಜನಾಂಗದವರು ಅಂದ್ರೆ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ.
ಪೊಲೀಸ್ ಇಲಾಖೆ,
ಪೊಲೀಸ್ ಇಲಾಖೆಯರು ಆಗ್ಬೋದು, ವಿದ್ಯುತ್ ಇಲಾಖೆಯರು ಆಗ್ಬೋದು, ಆ, ನಾನಾ ರೀತಿಯ ಸಂಘಟನೆಗಳಾಗ್ಬೋದು, ಪ್ರತಿ ಊರಿನ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕಾರ ನೀಡ್ತಾ ಇದ್ದಾರೆ.
ಬೆಸಕಾಂ, ಗ್ರಾಮಸ್ಥರು.
ಆ ಎಲ್ಲಾ ಗ್ರಾಮಸ್ಥರ ಪರವಾಗಿ ಈ ವಿನಾಯಕ ಸ್ವಾಮಿಯ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಈ ಜಂಗಮಕೋಟೆ ಗಂಗಾಧರೇಶ್ವರ ಗೆಳೆಯರ ಬಳಗದವರು ಸುಮಾರು ಅರವತ್ತು ಜನಗಳು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದಾರೆ.
ಹದಿನೇಳು ತಾರೀಕಿನ ಇನ್ನಷ್ಟು ವಿಜೃಂಭಣೆಯಿಂದ ಆಗಲಿ.